ಸರ್, ರಾಜ್ಯದಲ್ಲಿ ಎನ್ ಡಿ ಎ ಒಕ್ಕೂಟ ಇದೆ. ಎನ್ ಡಿ ಎ ಬೆಂಬಲಿತ ಆ, ಆಗಿ ನಿಮ್ಗೆ ಆಯ್ಕೆ ಆಗುವಂಥ ಸಾಧ್ಯತೆ ಇದೆಯಾ?
ಸರ್, ಈ ತಾಲೂಕಿನ ಶಾಸಕರು ಏನು ಹೇಳ್ತಾರೋ ಅದೇ ಫೈನಲ್. ಇಲ್ಲಿಂದು ಎನ್ ಡಿ ಎ ಆಯ್ತಾ ಇಲ್ಲ ಎನ್ ಡಿ ಎ ಇಲ್ಲೋ ಗೊತ್ತಿಲ್ಲ, ತ್ರೀ ಡಿ ಎ ಅದೇ ಇಲ್ಲಿ. ನಮ್ಮದೆಲ್ಲ ಒಂದೇ ಒಂದು ಏನಂದರೆ, ಆ್ಯಕ್ಚುಲಿ ಪಾರ್ಟಿ ವಿಚಾರ ಮಾತಾಡಬಾರ್ದು, ಪಕ್ಷಕ್ಕಿಂತಲೂ ವ್ಯಕ್ತಿಗತವಾಗಿ ನಮಗೆ ಧೀರಜ್ ಅವರ ನಡವಳಿಕೆ ಇಷ್ಟ ಆಗಿದೆ, ಧೀರಜ್ ಅವರ ದೂರದೃಷ್ಟಿ ಇಷ್ಟ ಆಗಿದೆ. ಆದ್ದರಿಂದ ಧೀರಜ್ ಅವರ ಮಾತೇ ಅಂತಿಮ ಅಂತ ನಾವು ನಮ್ಮ ಶಾಸಕರ ಮಾತೇ ಅಂತಿಮ ಅಂತ ತಿಳ್ಕೊಂಡಿದ್ದೀವಿ. ಅವ್ರು ಏನು ಹೇಳ್ತಾರೋ ಅದರಂತೆ ನಡ್ಕೊಂಡು ಹೋಗ್ತೀವಿ. ನಿಲ್ಲು ಅಂದರೆ ನಿಲ್ತೀವಿ, ಬೇಡ ಅಂದರೆ ಬೇಡ.
ಅಲ್ಲ, ಈ ಕ್ವಶನ್ ಯಾಕೆ ಬಂತು ಅಂದ್ರೆ, ಕೆಲವರು ಇನ್ನ ಉಳಿದ ಇಬ್ಬರು ಮೂರು ವ್ಯಕ್ತಿಗಳು ನಾವು ಎನ್ ಡಿ ಎ ಅಭ್ಯರ್ಥಿಗಳು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈ ಕ್ವಶನ್ ಕೇಳ್ತಾ ಇದ್ದಾರೆ.
ಸರ್, ಇಲ್ಲಿ ತೊಂದರೆ ಇಲ್ಲ. ಎನ್ ಡಿ ಎ ಅಭ್ಯರ್ಥಿಗಳು ಅಂತಂದರೆ ನಮಗೆ ನಮ್ಮ ತಾಲೂಕಿನ ಶಾಸಕರೇ ಸುಪ್ರೀಮು. ಜೆ ಡಿ ಎಸ್ಸು ನಾವು ಇವತ್ತು ಹೊಂದಾಣಿಕೆಗೆ ಇದ್ದೀವಿ, ಬಟ್ ಜೆ ಡಿ ಎಸ್ ಅವ್ರಿಗೆ ಅವರು ಎನ್ ಡಿ ಎ ಅಭ್ಯರ್ಥಿ ಅಂತ ಹೇಳೋದ್ರಲ್ಲಿ ಪಾಪ ಅದ ನಿಜ, ಅವ್ರು ಅದೇ ಹೇಳಬೇಕು. ಕುಮಾರಸ್ವಾಮಿ ಅವರು ನಮ್ಮ ಶಾಸಕರು ಮಾತಾಡಿ ಒಂದು ತೀರ್ಮಾನ ತಗೊಂತಾರೆ, ಬಟ್ ಶಾಸಕರು ಏನು ತೀರ್ಮಾನ ಕೊಡ್ತಾರೆ ಅದಕ್ಕೆ ನಾವು ತಲೆ ಬಗ್ಗಿಸ್ತೀವಿ.
ಸ್ವಯಂ ಘೋಷಿತ ಅಭ್ಯರ್ಥಿಗಳವರು.
ಅವರೆಲ್ಲ ಸ್ವಯಂ ನನಗೆ ಗೊತ್ತಿದ್ದಂಗೆ ಕುಮಾರಸ್ವಾಮಿ ಅವರಾಗಲಿ ಈ ತಾಲೂಕಿನ ಶಾಸಕರಾಗಲಿ ಯಾರಿಗೂ ಹೇಳಿಲ್ಲ, ಇನ್ನೂ ನನಗೇ ಹೇಳಿಲ್ಲ. ಇನ್ನೂ ಟೈಮ್ ಐತೆ ನೋಡೋಣ ಅಂತ, ನಿಮ್ಮ ಪಾಡು ನಿಮ್ಮ ಕೆಲಸ ಮಾಡ್ರಿ ಅಂತ ಹೇಳಿದ್ರೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಏನೋ ಇಲ್ದಿದ್ದು ಎಲ್ರಿಗೂ ಆಸೆ ಇಲ್ಲ, ಏನೋ ಒಂದು ಡೈರೆಕ್ಟ್ರು ಅಂದರೆ ಎಲ್ರಿಗೂ ಆಸೆ ಆಸೆ ಇರೋದು ತಪ್ಪಲ್ಲ. ಬಟ್ ನಾವು ಅಲ್ಟಿಮೇಟ್ಲಿ ಈ ತಾಲೂಕಿನ ಶಾಸಕರ ಮಾತಿಗೆ ಬದ್ಧರಾಗ್ತೀವಿ.
ಸರ್, ರಾಜ್ಯದಲ್ಲಿ ಎನ್ ಡಿ ಎ ಒಕ್ಕೂಟ ಇದೆ. ಎನ್ ಡಿ ಎ ಬೆಂಬಲಿತ ಆ, ಆಗಿ ನಿಮ್ಗೆ ಆಯ್ಕೆ ಆಗುವಂಥ ಸಾಧ್ಯತೆ ಇದೆಯಾ?
ಸರ್, ಈ ತಾಲೂಕಿನ ಶಾಸಕರು ಏನು ಹೇಳ್ತಾರೋ ಅದೇ ಫೈನಲ್. ಇಲ್ಲಿಂದು ಎನ್ ಡಿ ಎ ಆಯ್ತಾ ಇಲ್ಲ ಎನ್ ಡಿ ಎ ಇಲ್ಲೋ ಗೊತ್ತಿಲ್ಲ, ತ್ರೀ ಡಿ ಎ ಅದೇ ಇಲ್ಲಿ. ನಮ್ಮದೆಲ್ಲ ಒಂದೇ ಒಂದು ಏನಂದರೆ, ಆ್ಯಕ್ಚುಲಿ ಪಾರ್ಟಿ ವಿಚಾರ ಮಾತಾಡಬಾರ್ದು, ಪಕ್ಷಕ್ಕಿಂತಲೂ ವ್ಯಕ್ತಿಗತವಾಗಿ ನಮಗೆ ಧೀರಜ್ ಅವರ ನಡವಳಿಕೆ ಇಷ್ಟ ಆಗಿದೆ, ಧೀರಜ್ ಅವರ ದೂರದೃಷ್ಟಿ ಇಷ್ಟ ಆಗಿದೆ. ಆದ್ದರಿಂದ ಧೀರಜ್ ಅವರ ಮಾತೇ ಅಂತಿಮ ಅಂತ ನಾವು ನಮ್ಮ ಶಾಸಕರ ಮಾತೇ ಅಂತಿಮ ಅಂತ ತಿಳ್ಕೊಂಡಿದ್ದೀವಿ. ಅವ್ರು ಏನು ಹೇಳ್ತಾರೋ ಅದರಂತೆ ನಡ್ಕೊಂಡು ಹೋಗ್ತೀವಿ. ನಿಲ್ಲು ಅಂದರೆ ನಿಲ್ತೀವಿ, ಬೇಡ ಅಂದರೆ ಬೇಡ.
ಅಲ್ಲ, ಈ ಕ್ವಶನ್ ಯಾಕೆ ಬಂತು ಅಂದ್ರೆ, ಕೆಲವರು ಇನ್ನ ಉಳಿದ ಇಬ್ಬರು ಮೂರು ವ್ಯಕ್ತಿಗಳು ನಾವು ಎನ್ ಡಿ ಎ ಅಭ್ಯರ್ಥಿಗಳು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈ ಕ್ವಶನ್ ಕೇಳ್ತಾ ಇದ್ದಾರೆ.
ಸರ್, ಇಲ್ಲಿ ತೊಂದರೆ ಇಲ್ಲ. ಎನ್ ಡಿ ಎ ಅಭ್ಯರ್ಥಿಗಳು ಅಂತಂದರೆ ನಮಗೆ ನಮ್ಮ ತಾಲೂಕಿನ ಶಾಸಕರೇ ಸುಪ್ರೀಮು. ಜೆ ಡಿ ಎಸ್ಸು ನಾವು ಇವತ್ತು ಹೊಂದಾಣಿಕೆಗೆ ಇದ್ದೀವಿ, ಬಟ್ ಜೆ ಡಿ ಎಸ್ ಅವ್ರಿಗೆ ಅವರು ಎನ್ ಡಿ ಎ ಅಭ್ಯರ್ಥಿ ಅಂತ ಹೇಳೋದ್ರಲ್ಲಿ ಪಾಪ ಅದ ನಿಜ, ಅವ್ರು ಅದೇ ಹೇಳಬೇಕು. ಕುಮಾರಸ್ವಾಮಿ ಅವರು ನಮ್ಮ ಶಾಸಕರು ಮಾತಾಡಿ ಒಂದು ತೀರ್ಮಾನ ತಗೊಂತಾರೆ, ಬಟ್ ಶಾಸಕರು ಏನು ತೀರ್ಮಾನ ಕೊಡ್ತಾರೆ ಅದಕ್ಕೆ ನಾವು ತಲೆ ಬಗ್ಗಿಸ್ತೀವಿ.
ಸ್ವಯಂ ಘೋಷಿತ ಅಭ್ಯರ್ಥಿಗಳವರು.
ಅವರೆಲ್ಲ ಸ್ವಯಂ ನನಗೆ ಗೊತ್ತಿದ್ದಂಗೆ ಕುಮಾರಸ್ವಾಮಿ ಅವರಾಗಲಿ ಈ ತಾಲೂಕಿನ ಶಾಸಕರಾಗಲಿ ಯಾರಿಗೂ ಹೇಳಿಲ್ಲ, ಇನ್ನೂ ನನಗೇ ಹೇಳಿಲ್ಲ. ಇನ್ನೂ ಟೈಮ್ ಐತೆ ನೋಡೋಣ ಅಂತ, ನಿಮ್ಮ ಪಾಡು ನಿಮ್ಮ ಕೆಲಸ ಮಾಡ್ರಿ ಅಂತ ಹೇಳಿದ್ರೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಏನೋ ಇಲ್ದಿದ್ದು ಎಲ್ರಿಗೂ ಆಸೆ ಇಲ್ಲ, ಏನೋ ಒಂದು ಡೈರೆಕ್ಟ್ರು ಅಂದರೆ ಎಲ್ರಿಗೂ ಆಸೆ ಆಸೆ ಇರೋದು ತಪ್ಪಲ್ಲ. ಬಟ್ ನಾವು ಅಲ್ಟಿಮೇಟ್ಲಿ ಈ ತಾಲೂಕಿನ ಶಾಸಕರ ಮಾತಿಗೆ ಬದ್ಧರಾಗ್ತೀವಿ.